ನಮಸ್ಕಾರ ಎಲ್ಲರಿಗೂ, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ವಿಶೇಷ ವಿಡಿಯೋದೊಂದಿಗೆ ನಿಮ್ಮ ಜೊತೆ ಬಂದಿದ್ದೀನಿ. ನಿಮಗೆಲ್ಲರಿಗೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆಲನ್ನು ನೋಟಿಫಿಕೇಷನ್ನ ಆನ್ ಮಾಡಿಕೊಳ್ಳಿ ಅಂತ ಹೇಳ್ತಾ, ಇದು ಮೊದಲನೇ ವರ್ಷದ ಹಾಗೆ ಈ ವರ್ಷದ ಮೊದಲನೇ ಸಂಕಷ್ಟ ಚತುರ್ಥಿ, ಗಣೇಶನ ಸಂಕಷ್ಟ ಚತುರ್ಥಿ ಇದೇ ತಿಂಗಳು ಜನವರಿ ಆರು ಒಂದು ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತಾರರಂದು ಆಚರಿಸಲಾಗುತ್ತದೆ. ಈ ದಿನ ಗಣೇಶನನ್ನು ಪೂಜಿಸುವುದರ ಜೊತೆಗೆ ಈ ಗಣೇಶನ ಮಂತ್ರಗಳನ್ನು ಹೇಳಬೇಕು. ಹಾಗಾದರೆ ಸಂಕಷ್ಟ ಚತುರ್ಥಿ ದಿನ ನಾವು ಯಾವೆಲ್ಲ ಮಂತ್ರ ಹೇಳಬೇಕು? ಈ ದಿನವನ್ನು ಗಣೇಶನನ್ನು ಪೂಜಿಸಲು ಶುಭವೆಂದು ನಾವು ಹೇಳಲಾಗುತ್ತದೆ. ಹಾಗೆ ಗಣೇಶನನ್ನು ಪೂಜಿಸುವುದರಿಂದ ಭಕ್ತರ ಸಕಲ ಸಂಕಷ್ಟಗಳು ದೂರಾಗುವುದು. ವ್ರತ ಮಾಡು ವ್ರತ ಕೂಡ ನಾವು ಆಚರಣೆ ಮಾಡಬಹುದು. ಗಣೇಶನನ್ನು ಪೂಜಿಸುತ್ತೇವೆ ಅಲ್ವಾ? ಈ ದಿನದಂದು ಗಣೇಶನ ಭಕ್ತರು ಅಡೆತಡೆಗಳಿಂದ ಮತ್ತು ತೊಂದರೆಗಳಿಂದ ಪ ಪರಿಹಾರಕ್ಕಾಗಿ ಗಣೇಶನನ್ನು ಪ್ರಾರ್ಥಿಸುತ್ತೇವೆ. ಸಂಕಷ್ಟ ಚತುರ್ಥಿ ಎಂದರೆ ಭಕ್ತರಿಗೆ ಕಷ್ಟಗಳಿಂದ ಬಿಡುಗಡೆ ಎಂದರ್ಥ ನೀಡುತ್ತದೆ. ಜನವರಿ ಅಂದರೆ ಇದೇ ತಿಂಗಳು ಮಂಗಳವಾರ ಆರನೇ ತಾರೀಕು ಗಣೇಶನನ್ನು ಪೂಜಿಸುವುದರಿಂದ ಜೊತೆಗೆ ಗಣಪತಿ ಮಂತ್ರಗಳನ್ನು ಹೇಳುವುದು ಕೂಡ ಶ್ರೇಷ್ಠವಾಗಿದೆ. ಈ ದಿನದಂದು ಗಣೇಶನ ಮಂತ್ರ ತಪ್ಪದೆ ಹೇಳಬೇಕಾದ ಗಣೇಶನ ಮಂತ್ರ ನೋಡುವುದಾದರೆ, ಮೊದಲನೇ ಮಂತ್ರ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯ ಸರ್ವದಾ. ಓಂ ಗಂ ಗಣಪತಿಯೇ ನಮಃ. ಓಂ ವಿಘ್ನ ವಿನಾಶಾಯ ನಮಃ. ಓಂ ಗಂ ಗಣಪತಿಯೇ ನಮಃ. ಓಂ ವಿಘ್ನ ವಿನಾಶಾಯ ನಮಃ. ಮತ್ತೊಂದು ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದತ್ತಿ ಪ್ರಚೋದಯತ್. ಓಂ ಶಾಂತಿ ಶಾಂತಿ ಶಾಂತಿ. ಮತ್ತೊಂದು ಸರಿ ಹೇಳ್ತೀನಿ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದತ್ತಿ ಪ್ರಚೋದಯತ್. ಓಂ ಶಾಂತಿ ಶಾಂತಿ ಶಾಂತಿ. ಮತ್ತೊಂದು ಓಂ ಲಂಬೋದರಾಯ ನಮಃ.
ಓಂ ಲಂಬೋದರಾಯ ನಮಃ. ಗಣೇಶನ ಮಂತ್ರ ಹೇಳುವುದರಿಂದ ನಮ್ಮೆಲ್ಲರ ಜೀವನದ ಅಡೆತಡೆಗಳು ಮತ್ತು ಸವಾಲುಗಳು ಶೀಘ್ರದಲ್ಲೇ ದೂರ ಆಗುವುದು. ಗಣೇಶನ ಶಕ್ತಿಯನ್ನು ನಾವೆಲ್ಲ ಆಹ್ವಾನಿಸುವುದು ಮೂಲಕ ಭಕ್ತರ ಕಷ್ಟಗಳು ನಿವಾರಣೆಯಾಗುವುದು ಮತ್ತು ಅವರು ಅವರು ಕೆಲಸ ಹಾಗೆ ಅವರು ಅಂದ್ಕೊಂಡಿರುವ ಗುರಿ ಸಾಧಿಸಲು ಸಹಾಯವಾಗುತ್ತದೆ. ಹಾಗೆ ಶಾಂತಿ, ಸಮೃದ್ಧಿ ಮತ್ತು ಅದೃಷ್ಟ ಕೂಡ ಬರುತ್ತದೆ. ಹಾಗೆ ನೀವು ತಪ್ಪದೆ ಗಣೇಶನಿಗೆ ಪ್ರಿಯವಾದ ಗರಿಕೆ ಹುಲ್ಲನ್ನು ಅರ್ಪಿಸಿ, ಗಣೇಶನಿಗೆ ಮೋದಕವನ್ನು ಅರ್ಪಿಸಿ ನೀವು ಪೂಜೆ ಸಲ್ಲಿಸುವುದರಿಂದ ತುಂಬ ಶುಭಕರವೆಂದು ಹೇಳುತ್ತೇವೆ. ಹಾಗೆ ಗಣೇಶನಿಗೆ ಪ್ರಿಯವಾದ ಮೋದಕ, ಹಾಗೆ ಗರಿಕೆ ಹುಲ್ಲು, ಹಾಗೆ ಕಡಲೆಕಾಳು ಹಾರನ್ನು ಕೂಡ ನೀವು ಹಾಕಬಹುದು. ಆದರೆ ತಪ್ಪದೇ ನೀವು ಮತ್ತೊಂದು ಮಂತ್ರವನ್ನು ಹೇಳಬೇಕು. ಓಂ ಗಂ ಗಣಪತಿಯೇ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ನೀವು ಸಂಕಷ್ಟ ಚತುರ್ಥಿ ದಿನ ಹೇಳುವುದರಿಂದ ನೀವು ಗಣೇಶನ ಅನುಗ್ರಹ ಕೂಡ ಪಡೆಯಬಹುದು ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯ್ತಲ್ವಾ? ಇಷ್ಟ ಆಗಿದ್ದರೆ ಮತ್ತೇನು ತಡ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much ಎಲ್ಲರಿಗೂ.